ನಮಸ್ತೆ.
ನಮಸ್ತೆ, ಆರಾಮದಿರಿ ಗುರೂಜಿ?
ಹ್ಞೂ, ಚೆನ್ನಾಗಿದ್ದೀನವ, ನೀವು ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ ನೋಡ್ರಿ ಸರ್.
ಇದೇನು ಇಬ್ಬರು ಎರಡು ಧ್ವನಿ ಬರ್ತೈತೆ?
ಭಾಳ ಖುಷಿ ಐತ್ರಿ. ನಮ್ಮ ಮನೆಯವ್ರು ಅದಾರ ಸರ್.
ಓ, ಹೇಗಿದ್ದೀರಿ? ನಿಮ್ಮ ಮನೆಯವರು ಹೇಗಿದ್ದಾರೆ?
ಅವ್ರು ಚೆನ್ನಾಗಿದ್ದಾರೆ ಸರ್. ನೀವು ಆರಾಮದಿರಿ?
ಯಾಕೆ ಅಳ್ತಾ ಇದೀಯಾ?
ಖುಷಿ ಆಗೈತ್ರಿ.
ಖುಷಿಗಳ್ತಾ ಇದ್ದೀರಾ?
ಹ್ಞೂ ರೀ ಸರ್. ನಮ್ಮ ನಮ್ಮ ಮನೆಯವರು ನಿಮ್ದು ಭಾಳ ಲೈವ್ ನೋಡ್ತಾರೆ ಸರ್.
ಅಳ್ಬೇಡ ತಾಯಿ.
ನಮ್ ಖುಷಿ ರೀ ಇವತ್ತು ನಿಮ್ಗೆ ಲೈನ್ ಸಿಕ್ಕಿದ್ದು. ಇವಾಗ ಲೈವ್ ಒಳಗಿದ್ದೀವ್ರಿ ಸರ್ ನಾವು. ರಿಂಗ್ ಆಗತ್ತೇನ ಹಚ್ಚನ್ರಿ ಅಂತಂದು ಅದು ಅದಕ್ಕೆ ಹಚ್ಚಿದೀವಿ ನೋಡ್ರಿ ಸರ್ ನಾವು.
ಹ್ಞೂ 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 ಹ್ಞೂ
ನೀವು ಚೆನ್ನಾಗಿದ್ದೀರಿ ಸರ್?
ಚೆನ್ನಾಗಿದ್ದೀನವ, ನೀವು ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ ರೀ ಸರ್, ನಾವು ಚೆನ್ನಾಗಿದ್ದೀವಿ.
ಸಂತೋಷ. ಆರೋಗ್ಯ ಚೆನ್ನಾಗಿದೆಯಾ?
ಹ್ಞೂ ರೀ ಸರ್, ಚೆನ್ನಾಗಿ.
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಒಂದು ಆರು ಏಳು ತಿಂಗ್ಳು ಆಯ್ತು ರೀ ಸರ್.
ಹ್ಞೂ, ಕಣ್ಣೀರು ಬರೋಷ್ಟು ಹಚ್ಕೊಂಡ್ಬಿಟ್ಟಿದ್ದೀರಿ ಕಾರ್ಯಕ್ರಮನ.
ಹಚ್ಕೊಂಡಿವ್ರಿ ಸರ್.
ಇರಲಿ ತಾಯಿ.
ನಿಮ್ಗೆಲ್ಲ ಪ್ರೋಗ್ರಾಮ್ ಎಲ್ಲ ನೋಡ್ತೀವಿ ರೀ ಸರ್ ನಾವು.
ಏನು ಮಾಡ್ಕೊಂಡಿರೋದು ನೀವು?
ಮನ್ಯಾಗ ಅದೀವಿ ಸರ್ ನಾವು.
ಓಕೆ, ಅಂದರೆ ಕೃಷಿ ಮಾಡ್ತೀರಾ?
ಹ್ಞೂ ರೀ ಸರ್.
ಏನು ಬೆಳೆ ಬೆಳೆದಿದ್ದೀರಿ?
ನಾವು ಬೆಳೆ ಹೊಲ ಇಲ್ರಿ ಸರ, ದುಡಿಬೇಕು ತಿನ್ಬೇಕ್ರಿ ಸರ ನಾವು.
ಹ್ಞೂ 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 ಹ್ಞೂ
ನಮ್ಮ ಮನೆಯವರು ಹೊಕ್ಕಾರ್ರಿ, ಕ್ವಾರ್ಯಾಕ ಹೊಕ್ಕಾರ್ರಿ ಸರ್ ಅವರು.
ಗಾರೆ ಕೆಲಸ.
ಹ್ಞೂ, ಕ್ವಾರಿ ಕೆಲಸ ಮಾಡ್ತಾರೆ ಸರ್ ಅವ್ರು.
ಒಳ್ಳೆಯದು ಒಳ್ಳೆಯದು ಒಳ್ಳೆಯದು.
ತಿಂಗಳ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ಅವ್ರಿಗೆ.
ಏನವ?
ತಿಂಗ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ಅವ್ರಿಗೆ.
ಓಕೆ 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 ಅಂದರೆ ಅದು ತಿಂಗಳು ಲೆಕ್ಕನ ದಿನಗೂಲಿನೋ?
ದಿನಗೂಲಿ ಸರ, ತಿಂಗ್ಳಿಗೆ ಒಂದು ಪೇಮೆಂಟ್ ಕೊಡ್ತಾರೆ ಸರ್ ಅವ್ರು.
ಓಕೆ, ದಿನಗೂಲಿ ಅಲ್ಲದೇ ಒಂದು ಪೇಮೆಂಟಾ?
ಹ್ಞೂ ರೀ ಸರ್.
ಓಕೆ, ಸಂತೋಷ. ಹ್ಞೂ, ಹೇಳವ, ಏನಾದರೂ ಹೇಳೋದಿದೆಯಾ?
ಕಷ್ಟ ಜಗ್ಗ ಐತ್ರಿ ಸರ. ಭಾಳ ಖುಷಿ ಆಗ್ಬಿಟ್ಟೈತ್ರಿ ನೀವು ಇದು ಸಿಕ್ಕಿದ್ ಲೈನ್ ಸಿಕ್ಕಿದ್ದಕ್ಕೆ. ಏನ್ ಮಾತಾಡೋದು ಕಷ್ಟ ಇದ ಆಗ್ಬಿಟ್ಟೈತಿ ನೋಡ್ರಿ ಸರ್ ನಮಗ.
ಹ್ಞೂ, ನೋಡಿ, ನೀವು ನಗ್ನಗ್ತಾ ಇರಬೇಕು ಹಿಂಗೆ. ಹಾಂ, ನೀವು ಹೊತ್ತಾಗ ನನಗೆ ಬೇಜಾರಾಗ್ಬಿಡುತ್ತೆ, ಯಾಕಪ್ಪ ಅಂತ. ನೀವು ಸಂತೋಷಕ್ಕತ್ರಿ.
ಇಲ್ಲಿ ಖುಷಿ ಆಗೈತ್ರಿ ಸರ ನಮಗ. ನಿಮ್ ಲೈನ್ ಸಿಕ್ಕೈತಲ್ರಿ ಸರ, ಖುಷಿ ಆಗ್ಬಿಟ್ಟೈತ್ರಿ. ಖುಷಿ ಮಾತ ಬರವಲ್ರಿ ನಮಗ.
ಇರಲಿ ಇರಲಿ ಇರಲಿ, ಭಾಳ ಸಂತೋಷ, ಒಳ್ಳೇದಾಗ್ಲವ ನಿಂಗೆ.
ಸರ್ ನಮ್ಮ ಮನೆಯವ್ರ ಮಾತಾಡ್ರಿ ಸರ್, ಇಲ್ಲೇ ಅದಾರ ನೋಡ್ರಿ. ನೀವು ನೀವಂದ್ರ ಭಾಳ ಇಷ್ಟ ರೀ ನಮ್ಮ ಮನೆಯವ್ರಿಗೆ. ಒಳ್ಳೆ ಸರ್.
ಕೊಡಿ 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 ಕೊಡಿ.
ಪುಣ್ಯ ಮಾಡೇವಿ.
ಹಲೋ ರೀ ಸರ.
ನಮಸ್ತೆ ಪಾಜಿ, ಹೇಗಿದ್ದೀರಾ?
ಆರಾಮಿರಿ ಸರ, ನೀವು ಆರಾಮದಿರಿ?
ಖಂಡಿತ ಆರಾಮಾಗಿದ್ದೀನಿ.
ಪ್ರತಿಯೊಂದು ಲೈವ್ ಡೈಲಿ ನೋಡಲ್ಲ ನಾನು ನಿದ್ದೆನ ಬರಲ್ಲ ಸರ. ಎಷ್ಟು ಕಷ್ಟಗಳನ್ನ ಇವಾಗ ಎಷ್ಟು ದಿನ ಟ್ರೈ ಮಾಡಿದ್ವಿ ಸರ್, ಇವತ್ತು ಲೈನ್ ಸಿಕ್ಕಿದ್ ನಮ್ಮ ಪುಣ್ಯ ಸರ್ ಇವತ್ತು.
ಅಯ್ಯೋ, ಹಾಗೇನಿಲ್ಲ. ನಿಮ್ಮಂಥವರು ಈ ನೋಡಿ, ನಿಮ್ಮ ಮಾತಲ್ಲಿದೆ, ನಾನದು ಕೋಟಿ ಕೊಟ್ಟರು ಹೇಳಿಸ್ಕೊಳ್ಳೋಕ್ಕಾಗಲ್ಲ. ಅದು ನಿಮ್ಮ ಪ್ರೀತಿ. ಬಹುಶಃ ಅದು ನಿಮ್ಮಂಥ ಮುಗ್ಧ ಮನಸ್ಸುಗಳಿಂದ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ. ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ.
ಅದ ಸರ್, ನಾವು ಮನೆಯಲ್ಲಿ ಹುಡುಗರೆಲ್ಲ ಟಿವಿ ಹಚ್ಚಿರ್ತಾರ, ಸಪ್ರೇಟ್ ಹೋಗಿ ನಿಮ್ಮ ರೂಮ್ನ ನಮ್ಮ ರೂಮ್ನಾಗ ಕುತ್ಕೊಂಡು ಸಪ್ರೇಟ್ ನೋಡ್ತಾ ಇರ್ತೀನಿ ನಿಮ್ಮ ಕಾ ನಿಮ್ಮ ಎಲ್ಲ ಪ್ರೋಗ್ರಾಮ್.
ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ನೋಡ್ತೀರಾ?
ಹ್ಞೂ ಸರ್.
ಓಹೋ, ಓಕೆ.
ಇದು ಸರ್, ಎಲ್ಲ ನಿಮ್ಮ ಎಷ್ಟು ನೊಂದು ಮನಸ್ಸು ಎಷ್ಟು ಸ್ವಾಂತ್ವನ ಹೇಳ್ತೀರಿ ಸರ್, ಅದ ನಮಗೆ ತುಂಬಾ ಖುಷಿ ಸರ್.
ಅರೆ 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 ನೋಡಿ, ಅದು ಇನ್ನೊಬ್ಬರ ಕಣ್ಣೀರಿನ ಕತೆ ಅಥವಾ ಇನ್ನೊಬ್ಬರ ನೋವಿನ ಕತೆ ಬಹುಶಃ ಹೆಚ್ಚು ಕಡಿಮೆ ಅದೇ ನೋವನ್ನು ಅನುಭವಿಸಿರೋರಿಗೆ ಮಾತ್ರ ಗೊತ್ತಾಗೋದು.
ಹಾ ಸರ್, ಅದೇ ನೋವಿನೊಳಗ ನಾವು ಓದಿವಿ ಸರ್
ಅಲ್ವಾ? ನೋಡಿ, ಅದೇ ನೀವು ಹೇಳದೆ ಹೋದರೂ ನನಗಲ್ಲಿ ಏನು ಅರ್ಥ ಆಗ್ತಿದೆ ಅಂದರೆ, ನಾನು ಅನ್ನವನ್ನು ಚೆಲ್ಲಾಡ್ತಾ ಇರ್ತಕ್ಕಂಥವನ ಬಗ್ಗೆ ಅಯ್ಯೋ ನೋಡವನು ಅನ್ನ ಚೆಲ್ತವನಲ್ಲಪ್ಪ ಅಂತ, ಅಂದರೆ ನಾನು ಆ ಅನ್ನದ ಬಗ್ಗೆ ಬೆಲೆ ಗೊತ್ತಿದ್ದರೆ ಮಾತ್ರ ನಾನು ಆ ಚೆಲ್ತಾ ಇರೋ ಅನ್ನದ ಬಗ್ಗೆ ಕನಿಕರ ವ್ಯಕ್ತಪಡಿಸ್ತೀನಿ.
ಅದೇ ಸರ್, ನಮ್ಮ ಮನೆಯಲ್ಲಿ ಸ್ವಲ್ಪ ನಮ್ಮ ಹುಡುಗರೆಲ್ಲ ಸ್ವಲ್ಪ ನಾವು ಒಂದು ಏನೋ ಒಂದು ವಿದ್ಯಾಭ್ಯಾಸ ಕೊಡಿಸಿ ಚೆನ್ನಾಗಿ ಓದ್ಬೇಕಂತೀವಿ. ನಮ್ಮ ಹಿರೇ ಹುಡುಗ ಒಬ್ಬ ಸ್ವಲ್ಪ ಭಾಳ ಇದು ಅದಾನ ಸರ್, ಹಂಗಾಗಿ ಸ್ವಲ್ಪ ಭಾಳ ಟೆನ್ಷನ್ ಸರ್ ಅವ್ನ ಮುಂದೆ ನಮ್ಗೆ.
ಎಷ್ಟು ವರ್ಷ?
ಹದಿನಾರು ವರ್ಷ ಸರ್ ಈಗ ಅವನಿಗೆ.
ಅಂದರೆ ಯಾವ ರೀತಿ ಓದಿನ ವಿಚಾರದಲ್ಲಿ ಸರಿ ಇಲ್ಲ ಅಂತಲೋ ಅಥವಾ
ಸರ್ ಓದಿನ ಲಕ್ಷ್ಯ ಇಲ್ಲ ಸರ್. ಹಾ, ಫೋನ್ ಕೊಡ್ಸಂದ್ ಫೋನ್ ಕೊಡ್ಸಿದ್ ಸರ. ಆ ಫೋನ್ ಬರೇ ಫೋನ್ ನೋಡೋದು ಸರ್ ಅವನು.
ಹದಿನಾರು ವರ್ಷಕ್ಕೆ ಹದಿನಾರು ವರ್ಷಕ್ಕೆ ಫೋನ್ ಕೊಡ್ಸಿರಾ?
ಏನ್ ಮಾಡೋದು ಸರ, ಅದ್ರ ಸಂಬಂಧ ಬಡ್ದಾಡ್ ಸರ್, ಬಡ್ದಾಟ ಮನೆಯಲ್ಲಿ.
ಓಹೋ.
ಹ್ಞೂ ಸರ್, ಈಗ ನಮ್ದು ದೊಡ್ಡ ಪ್ರಾಬ್ಲಮ್ ಸರ್. ಈಗ ನಾಲ್ಕು ಸರ್, ನಾವು ತಿಂಗಳಾಗ ಹದಿನೈದು ದಿನಕ್ಕೆ ಐದು ಸಾವಿರ ರೂಪಾಯಿ ದುಡ್ಡು ಸರ. ಅದು ಎದಕ್ಕೂ ಸಾಲ್ತಾ ಇಲ್ಲ ಸಂಬಳ, ಹುಡುಗರು ಎಜುಕೇಶನ್ ಎಲ್ಲಕ್ಕೆ, ಹಂಗಾಗಿ ದೊಡ್ಡ ಪ್ರಾಬ್ಲಮ್ ಸರ್.
ಹ್ಞೂ ಹ್ಞೂ ಅಂದರೆ ನಿಮ್ಮ
ಏನೋ ಹೊರಗಡೆ ಒಂದು ಬಿಸ್ನೆಸ್ ಮಾಡ್ಬೇಕಂತೀವಿ, ಯಾವ್ದಾರ ಒಂದು ಟ್ಯಾಲೆಂಟ್ ಇಲ್ಲ ಸರ್ ನಮ್ಗೆ, ಹಂಗಾಗಿ ಭಾಳ ಇದಾಗ್ಬಿಡುತ್ತೆ ಸರ್.
ಬಟ್ ನಿಮ್ಮ ಅಂದರೆ ನೋಡಿ, ಹಣ ಬರುತ್ತೆ ಹೋಗುತ್ತೆ ಫೈನ್, ಬಟ್ ಮಗನ ಚಿಂತೆ ಇದೆಯಲ್ಲ, ಇದು ಬಹಳ ದೊಡ್ಡದು.
ಅವ್ನು ಭಾಳ ಭಾಳ ಅವನ ಬಗ್ಗೆ
ಬಟ್ ನೀವು ಇದನ್ನು ಸರಿಯಾಗಿ ನಿಭಾಯಿಸದೆ ಹೋದರೆ ಬಹಳ ಬೆಲೆ ತರಬೇಕಾಗುತ್ತೆ.
ಅದೇ ಸರ್, ಹೌದು, ಅದೇ ಚಿಂತೆ ಆಗ್ಬಿಡುತ್ತೆ ಸರ್ ನಮ್ಗೆಲ್ಲ ಇಬ್ರು ಗಂಡ ಹೆಂಡತಿಗೆ ಅದೇ ಟೈಮ್.
ಯಾಕಾಯ್ತು ಹಿಂಗೆ? ಅಂದರೆ ಹದಿನಾರು ವರ್ಷಕ್ಕೆ ನಂಗೆ ಫೋನೇ ಬೇಕೇ ಬೇಕು, ಇಲ್ಲಾಂದರೆ
ಈಗ ಟೆಂತ್ ಸರ್, ಅವನು ಟೆಂತ್ ಸರಿಯಾಗಿ ಓದ್ತಾ ಇಲ್ಲ, ಅದೇ ಸರ್ ಅವನ್ನೆಲ್ಲ ಪ್ರಾಬ್ಲಮ್.
ಫೋನ್ ಕೊಡಿಸಿದ ಉದ್ದೇಶ ಏನು?
ಅದು ಎಜುಕೇಶನ್ಗೆ ಉಪಯೋಗ ಇಲ್ಲ ಕೊಡ್ಸಿದ್ ಸರ್ ಉದ್ದೇಶ, ಮತ್ತೇನಿಲ್ಲ ಉದ್ದೇಶ.
ಎಜುಕೇಷನ್ಗೆ ಅಂದರೆ ಎಜುಕೇಷನ್ ಉದ್ದೇಶಕ್ಕೆ ಕೊಡೋದಾದರೆ ಸರಿ, ಆನ್ಲೈನ್ ಕ್ಲಾಸ್ ನಡೀತಾ ಇತ್ತು, ಶಾಲೆಗೆ ನೇರವಾಗಿ.
ಹಾ, ಆನ್ಲೈನ್ ಕ್ಲಾಸ್ ಇಲ್ಲ ಸರ್. ಸರ್ ಸ್ವಲ್ಪ ಅವನ ಕ್ಲಾಸ್ ಎಲ್ಲ ಹಾಕ್ತಾರ, ಪಾಠ ಗೀಠ ಹೇಳ್ತಾರ, ಆ ತರ ಕೊಡ್ರಿ ಕೊಡ್ಸು ಅಂತಂದ್ರೆ ಹಂಗಾಗಿ ಕೊಡ್ಸಿದ್ ಸರ್. ಅದು ಪುಸ್ತಕನ ಹಿಡಿತಾ ಇಲ್ಲ ಸರ್, ಬರೀ ಫೋನು ಫೋನು ನೋಡ್ತಾನ.
ಸರಿ, ಈಗ ಒಂದರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಸಮಸ್ಯೆ ಫೋನಿಂದಲ್ಲ. ಈಗ ನಮ್ಮನ್ನು ನಿಮ್ಮನ್ನು ಒಂದು ಮಾಡಿರೋದು ಈ ಫೋನೇ ಅಲ್ವಾ?
ಹಾ ಸರ್. ಹಾ ಸರ್.
ಈ ಟೆಕ್ನಾಲಜಿ ಅಥವಾ ಈ ತಾಂತ್ರಿಕತೆ ಅಥವಾ ಈ ಫೋನಲ್ಲಿ ಸಮಸ್ಯೆ ಇಲ್ಲ, ಅದನ್ನು ಬಳಸುವ ರೀತಿಯಲ್ಲಿ ಇದೆಯೇ, ಹೌದಲ್ಲ?
ಹಾ ಸರ್.
ಈಗ ನೀವು
ಗೇಮ್.
ಒಂದು ಕತ್ತಿಯನ್ನು ನೀವು ಅದನ್ನು ಯಾರನ್ನೋ ಕೊಲ್ಲೋಕ್ಕೂ ಬಳಸ್ಬೋದು, ಅದೇ ಕತ್ತಿಯಿಂದ ಏನೋ ಕಾಯಿ ಸುಳಿಯೋದು, ಇನ್ಯಾವುದೋ ಒಳ್ಳೆಯ ಕೆಲಸಕ್ಕೂ ಬಳಸ್ಕೊಳ್ಬೋದು.
ಹಾಂ
ಅಂದರೆ ಆಯುಧಗಳಲ್ಲಿ ಯಾವುದೇ ತಪ್ಪಿಲ್ಲ, ಅದಕ್ಕೂ ಅದನ್ನು ಒಳ್ಳೆಯದಕ್ಕೆ ಬಳಸ್ತೀಯೋ ಕೆಟ್ಟದಕ್ಕೆ ಬಳಸ್ತೀಯೋ. ಅದೇ ಒಂದೇ ಗನ್ನು ಒಬ್ಬ ಉಗ್ರಗಾಮಿ ಕೈಲಿದ್ದರೆ ಅದು ಕೆಟ್ಟದಕ್ಕೆ ಬಳಸ್ತಾನೆ, ಅದೇ ಗನ್ನು ಸೈನಿಕನ ಕೈಲಿದ್ದರೆ ದೇಶದ ರಕ್ಷಣೆಗೆ ಬಳಸ್ತಾನೆ.
ಹಾಂ ಹಾಂ ಸರ್.
ಇಲ್ಲಿ
ನಾವು ಒಂದು.
ಒಳ್ಳೆ ಉದ್ದೇಶಕ್ಕೆ ಕೊಡ್ಸಿದ್ವಿ ಸರ್, ಅವನು ದುರುಪಯೋಗ ತಗೊಂತ ಇದ್ದಾನೆ ಸರ್ ಈಗ ಅವನು.
ಸಮಸ್ಯೆ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಾನೆ?
ಸರ್ ಅದೇ ಗೇಮ್ ಆಡೋದು, ವಿಡಿಯೋ ಆಡೋದು, ಅದು ಎಜುಕೇಶನ್ ಬಗ್ಗೆ ಏನು ಯೂಸ್ ಮಾಡಲ್ಲ ಸರ್ ಅವನು.
ಎಜುಕೇಷನ್ ಹೊರತಾಗಿ ಬೇರೇನೂ ಆಸಕ್ತಿ ಇದೆಯಾ ಆ ಮಗುಗೆ?
ಏನು ಆಸಕ್ತಿ ಏನಿಲ್ಲ ಸರ್. ಮೊಬೈಲ್ ನೋಡೋದು ಅಷ್ಟು. ನಮಗೇನು ಸರ ಟೆಂತ್ ಅಲ್ಲ ಸರ, ಜೀವನ ರೂಪಿಸ್ಕೊಳೋದು ಒಂದು, ಅದಕ್ಕೋಸ್ಕರ ಚೆನ್ನಾಗಿ ಓದಪ್ಪ ಅಂತ ಡೈಲಿ ಹೇಳ್ತೀವಿ ಇಬ್ರು ಕುಂದ್ರಿಸ್ಕೊಂಡು ಬೆಳೆಯೋದಾಯ್ತು ಎಲ್ಲ ಆಯ್ತು ರೀ, ಏನ್ ತಿಳ್ಕೊಲ್ ಸರ್ ಅವ.
ಹ್ಞೂ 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 ಹ್ಞೂ
ಹಂಗಾಗಿ ಅವಂದ ಒಂದು ದೊಡ್ಡ ಚಿಂತೆ ಸರ್ ನಮ್ಗೆ.
ಇರಲಿ, ಈಗ ಒಂದರ್ಥ ಮಾಡ್ಕೊಳ್ಳಿ. ಬಹುಶಃ ಹತ್ತನೇ ಕ್ಲಾಸಿಂದ ಬದುಕು ನಿರ್ಧಾರವಾಗುತ್ತೆ ಅಂದರೆ ಅದು ಸುಳ್ಳು.
ಹಾ ಸರ್, ಆ ಉದ್ದೇಶಕ್ಕೆ ನಾನು ಎಷ್ಟು ಹೇಳ್ತೀನಿ ಸರ್, ನಾವು ಈಗ ನಮ್ಮದು ಎಜುಕೇಶನ್.
ಇಲ್ಲಿ ಇಲ್ಲಿ ಕೇಳಿಸ್ಕೊಳ್ಳಿ, ನಾನು ಪೂರ್ಣ ಹೇಳೇ ಇಲ್ಲ.
ಹಾಂ ಸರ್.
ಹತ್ತನೇ ತರಗತಿಯ ಮಾರ್ಕ್ಸ್ ಕಾರ್ಡಿಂದ ಬದುಕು ಅದ್ಭುತವಾಗುತ್ತೆ ಅನ್ನೋದು ಸುಳ್ಳು.
ಹಾಂ ಸರ್.
ಇವತ್ತು ಹತ್ತನೇ ಕ್ಲಾಸ್ ಓದಿರೋರು ಏನೇನು ಮಾಡ್ತಿದ್ದಾರೆ ನೋಡಿ. ಯಾವುದೇ ಕಾಲದಲ್ಲೂ ಕೂಡ ನಮ್ಮನ್ನು ಜೀವಂತವಾಗಿ ಅಸ್ತಿತ್ವದಲ್ಲಿ ಅಥವಾ ನಮ್ಮನ್ನು ಸ್ವಲ್ಪ ಚೆನ್ನಾಗಿ ಬದುಕಿಸೋದು ಅಂದರೆ ಅಂತಿಮವಾಗಿ ನಮ್ಮ ನಡತೆ. ಸರಿ ಆಯಿತು, ನೀವು ಒಳ್ಳೆ ಮಾರ್ಕ್ಸ್ ತೆಗೆದ ನಿಮ್ಮ ಮಗ ಒಳ್ಳೆ ಕಂಪ್ನಿಗೆ ಸೇರಿದ, ಅವನ ನಡತೆ ಸರಿ ಇಲ್ಲ ಅಂದ್ರೆ ಆ ಕಂಪ್ನೀಲಿ ಎಷ್ಟು ದಿನ ಇರ್ಬೋದು ಅವನು?
ಹಾಂ, ನಡತೆನ ಆ ಥರ ಏನಿಲ್ಲ ಸರ್, ಎಲ್ಲ ಪ್ರಾಬ್ಲಮ್ ನಡತೆದೊಳಗೆ ಏನಿಲ್ಲ ಸರ್.
ನಾನು ಹೇಳ್ತೀನಿ, ವಿದ್ಯೆ ಕಡಿಮೆ ಆದರೂ ನಡತೆ ಶುದ್ಧವಾಗಿರಬೇಕು.
ಹಾಂ ಸರ್.
ಆ ನಿಮ್ಮ ಮಗ ಪಕ್ಕದ ಮನೆಯವನಿಗಿಂತ ಕಡಿಮೆ ತೆಗಿಲಿ ಅಥವಾ ಒಂದು ಹಂತದಲ್ಲಿ ಫೇಲ್ ಆದರೂ, ಹೌದು ಫೇಲ್ ಆದರೆ ನೋವಾಗುತ್ತೆ, ನಾನು ಒಪ್ಕೊಳ್ತೀನಿ, ಆದರೆ ಮಗನಿಗಿಂತ ದೊಡ್ಡದಲ್ವಲ್ಲ,
ಹಾಂ ಸರ್.
ಹೌದಲ್ವಾ? ಈಗ ನೀವು ಮೊದಲು ಅಯ್ಯೋ ಇವನೇನು ಓದ್ತಾ ಇಲ್ವಲ್ಲಪ್ಪ, ಇವನು ದಡ್ಡನಲ್ಲಪ್ಪ, ನಮ್ಮಂಥ ಬಡವರಿಗೆ ಇಂಥವನು ಉಟ್ಬಿಟ್ನಲ್ಲಪ್ಪ, ಅಥವಾ ಇಂಥವ್ನು ಹಿಂಗೆ ಹಾಕ್ಬಿಟ್ನಲ್ಲ, ನೋಡಿ ಯಾರ ಬದುಕನ್ನು ತೀರಾ ಅರ್ಲಿಯಾಗಿ ಇವನು ಪ್ರಯೋಜನಕ್ಕೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಹಾಂ
ನನಗೂ ಬಹಳ ಹಿಂದೆ ಹಂಗೆ ಹೇಳ್ತಾಯಿದ್ರು, ಏ ಇವನ ಮೇಲೆ ಓಪಿಲ್ಲ ಬಿಡ್ರಿ, ಇವನು ಎಷ್ಟು ತೆಗೆದ್ರು ಅಷ್ಟೇ.
ಹಾಂ ಸರ್.
ಸಿ ಅದು ತಪ್ಪು ಅಂತಲ್ಲ, ಅವತ್ತಿಗೆ ನಾನು ಹಂಗಿದ್ನೇನೋ ಅವ್ರು ಹಂಗೆ ಹೇಳಿದ್ದಾರಷ್ಟೇ.
ಹಾಂ ಸರ್.
ಈಗ ನೀವು ಬೇಸಿಗೆಗಾಲದಲ್ಲಿ ಎಲೆಗಳೆಲ್ಲ ಉದುರಿ ಹೋಗಿರೋ ಒಂದು ಮಾವಿನ ಮರ, ಅಯ್ಯೋ ಇದು ಪ್ರಯೋಜನಕ್ಕೆ ಉಪಯೋಗ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದು ಮುಂದಿನ ಚಳಿಗಾಲ ಮಳೆಗಾಲದಲ್ಲಿ ಅದು ಹೂ ಚಿಗುರುತ್ತೆ, ಹೂ ಬಿಡುತ್ತೆ, ಹಣ್ಣಾಗುತ್ತೆ. ಅದು ಎಲೆಗಳು ಉದಿರ ಉದುರಿದ ತಕ್ಷಣ ಬೋರ್ಡಾಗಿ ನಿಂತ ಕಾರಣಕ್ಕೆ ಅದು ಉಪಯೋಗ ಇಲ್ಲ ಅಂತಲ್ಲ. ಒಂದು ಮೂರು ತಿಂಗಳು ಕಾಯ್ದರೆ ಅದೇ ಮರ ಹಣ್ಣು ಬಿಡುತ್ತೆ.
ಹಾಂ ಸರ್.
ನಿಮ್ಮ ಮಗನ ವಿಚಾರದಲ್ಲೂ ತೀರಾ ಒತ್ತಡ ಹಾಕ್ಲಿಕ್ಕೆ ಹೋಗಬೇಡಿ.
ಹಾಂ ಸರ್.
ಈಗ ಇವತ್ತು ನೀವೇ ಕಾರ್ಯಕ್ರಮದಲ್ಲಿ ನೋಡ್ತೀರಾ, ನಲವತ್ತೈವತ್ತು ವಯಸ್ಸಾದರೂ ತಪ್ಪು ಮಾಡೋದು ನಿಲ್ತಾ ಇಲ್ಲ.
ಹೌದು ಸರ್, ಹೌದು ಸರ್.
ನಾವೊಬ್ಬ ಹದಿನಾರು ವರ್ಷದ ಹುಡುಗನಿಂದ ಆ ಮಟ್ಟಿನ ಪೂರ್ಣ ಪರಿಪೂರ್ಣತೆಯನ್ನು ನಿರೀಕ್ಷೆ ಮಾಡಲಿಕ್ಕಾಗಲ್ಲ.
ಇಲ್ಲ ಸರ್, ಅವನು ಗಣೇಶ ಉತ್ಸವ ಮಾಡಿದ, ಎಲ್ಲ ಕೂಡ್ಸಿ ಎಲ್ಲ ಎಲ್ಲ ಮಾಡ್ದಾನ ಸರ್. ಇದು ನಮ್ಗೆ ಇನ್ನೊಂದ್ಸಲ ಈಗ ಜೀವನದ ಒಂದು ಘಟ್ಟ, ಚೆನ್ನಾಗಿ ಓದ್ಬೇಕು, ನಮ್ಮಂಗ ಕಷ್ಟ ಪಡ್ಬಾರ್ದು ಬಾರಿ ಒಳಗೆ ಕ್ವಾರಿ ಒಳಗ ಅನ್ನೋದು ನಮ್ಮ ಉದ್ದೇಶ ಸರ್ ಅಷ್ಟೇ, ಮತ್ತೆ ಏನಿಲ್ಲ ಸರ್.
ನೋಡಿ ಸರ್, ನೀವು ಅಂತಿಮವಾಗಿ ನೀವು ಆತನನ್ನು ಆಕ್ಸ್ಫರ್ಡ್ ಯೂನಿವರ್ಸಿಟಿಲಿ ಓದಿಸೋದು ಓದಿಸಿದ್ರು ಕೂಡ ನೀವು ದೊಡ್ಡ ಡೊನೇಷನ್ ಕೊಟ್ಟು ದೊಡ್ಡ ಸ್ಕೂಲ್ಗೆ ಹಾಕಿದ್ದೀರಾ ಅನ್ನೋ ಮಾತ್ರಕ್ಕೆ ಒಂದು ದೊಡ್ಡ ವ್ಯಕ್ತಿ ಆಗಲ್ಲ. ಆ ದೊಡ್ಡತನ ಅನ್ನೋದು ಓದುವ ಶಾಲೆಯಲ್ಲಿಲ್ಲ, ಓದುವ ಮನಸ್ಸಿನಲ್ಲಿದೆ.
ಹಾಂ ಸರ್.
ಹೌದಲ್ಲ?
ಹಾಂ ಸರ್.
ದೊಡ್ಡ ವ್ಯಕ್ತಿ ಅನ್ನೋದು ನನ್ನ ಮಗ ದೊಡ್ಡ ಕಾಲೇಜ್ಗೆ ದೊಡ್ಡ ವ್ಯಾನಲ್ಲಿ ದೊಡ್ಡ ಏನು ಡ್ರೆಸ್ ಹಾಕೊಂಡು ಟೈ ಹಾಕೊಂಡು ಹೋಗ್ತಾನೆ ಮಾತ್ರಕ್ಕೆ ಅವ್ನು ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಅಲ್ಲ.
ಹಾಂ ಸರ್, ಹೌದು ಸರ್.
ಅಂತಿಮವಾಗಿ ಅವನ ನಡತೆ, ಅವನು ಬಳಸುವ ಭಾಷೆ, ಅವನು ನೋಡುವ ವಿಚಾರ, ಅವನು ಕೇಳುವ ವಿಚಾರ, ಅವನ ಸಹವಾಸ. ನಾನು ಹೇಳಿದ್ನಲ್ಲ, ಅವನು ವಿದ್ಯೆಯಲ್ಲಿ ಸ್ವಲ್ಪ ಕಡಿಮೆ ಇರಲಿ ಪರವಾಗಿಲ್ಲ.
ಹಾಂ ಸರ್.
ನೀವು ಓದದೇ ಇದ್ದರು ಅಥವಾ ನಿಮ್ಗೆ ಓದು ಕೈ ಹಿಡಿದೇ ಹೋದ್ರು ನೀವು ಬದುಕು ನಡೆಸ್ತಾ ಇಲ್ವಾ?
ಹೌದು ಸರ್, ನಾವು ಫಸ್ಟಿಗೆ ಮತ್ತೆ ನಾವು ಟೆಂತ್ ಫೇಲ್ ಆಗಿ ಸರ್ ನಾವು ಈಗ.
ಅದನ್ನೇ ಹೇಳ್ತಾ ಇದ್ದೀನಿ. ಫೇಲಾದ ಮಾತ್ರ ನಿಮ್ಮ ಬದುಕೇನು ಮುಗ್ದಿಲ್ವಲ್ಲ.
ಹಾಂ ಸರ್.
ಆ್ಯಂಡ್ ಯಾರು ಬೇಡ್ಕೊಂಡು ತಿಂತಾ ಇದ್ದಾರೆ, ಯಾರು ಕಾಯಿಲೆ ಬಂದು ನರಳ್ತಾ ಇದ್ದಾರೆ, ತೋರಿಸೋರಿಲ್ಲ, ತೋರ್ಸೋಕೆ ಒಂದು ರೂಪಾಯಿ ಇಲ್ಲ, ಈ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಎದ್ದು ಶಕ್ತಿ ಇಲ್ಲ, ಯಾರು ನೋಡ್ಕೊಳ್ಳೋಕಿಲ್ಲ, ಈ ಪರಿಸ್ಥಿತಿಯಲ್ಲಿ ಖಂಡಿತ ನೀವಿಲ್ಲ.
ಏನಿಲ್ಲ ಸರ್, ಸಾಕು ದುಡಿಯಾಕ
ಅಷ್ಟೋ ಇಷ್ಟೋ ಭಗವಂತ ದಿವಸ ಮಟ್ಟಿಗೆ ಆ ದಿನಕ್ಕೆ ಏನು ಕೊಡ್ತಾ ಇದ್ದಾನೆ.
ಕೊಡ್ತಾ ಇದ್ದೇನೆ ಸರ್, ಕೊಡ್ತಾ ಇದ್ದೇನೆ ಸರ್.
ದಯವಿಟ್ಟು ಹೇಳ್ತೀನಿ, ನಾವು ಮನುಷ್ಯನಿಗೆ ನನ್ನ ಮಗ ಚೆನ್ನಾಗಿರಬೇಕು, ಅವನು ಓದಬೇಕು, ಅವನೆಲ್ಲ ಮಾಡಬೇಕು, ನಮ್ಮ ಉದ್ಧಾರ ಮಾಡಬೇಕು, ನಮ್ಮ ಮನೆ ಇನ್ನೂ ಬೆಳಿಬೇಕು, ಅಥವಾ ಎಲ್ರಿಗೂ ಆಸೆ ಇರುತ್ತೆ ಸರ್.
ಹಾಂ ಸರ್, ಇದೇ ಥರ ಕನಸು ಕಂಡಿ ನೋಡಿ ಸರ್, ನೀವು ಏನು ಹೇಳಿದ್ರಲ್ಲ ಇದೇ ಥರ ಕನಸು ಕಾಣ್ತಾ ಇದ್ವಿ ನಾವು.
ಆಸೆಗೊಂದು ಕೊನೆಯೇ ಇಲ್ಲ. ಹೌದು, ನನಗೆ ಅರ್ಥ ಆಗುತ್ತೆ.
ಹಾಂ ಸರ್.
ಆದರೆ ನಿಮ್ಮ ಮಗ ಏನು ಮಾಡಿದ್ರೂ ಅದು ಕೊನೆಯಲ್ಲ, ಅದಾದಮೇಲೆ ಇನ್ನೊಂದೇನೋ ಆಸೆ ಹುಟ್ಟೆ ಹುಟ್ಟುತ್ತೆ.
ಹಾಂ ಸರ್, ಹಾಂ ಸರ್.
ಹಾಗಾಗಿ ನೀವೇನು ಮಾಡಬೇಕು, ನಿಮ್ಮ ಮಗನನ್ನು ಒಬ್ಬ ಸ್ನೇಹಿತನಾಗಿ ನೋಡಬೇಕು.
ಹಾಂ
ಅಂದರೆ ತೀರಾ ಕೈ ಮೀರಿ ಹೋಗಿ ಅಪ್ಪನಿಗೂ ಅಮ್ಮನಿಗೂ ಒಡೆಯೋ ಮಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಅವನಿಗೆ ಸ್ನೇಹಿತ ಆಗ್ಬಿಡ್ಬೇಕು.
ಹಾಂ ಹಾಂ ಸರ್.
ನೋಡು ಮಗ, ನೀನು ಫೇಲಾದರೂ ಪರವಾಗಿಲ್ಲ, ಆದರೆ ನೀನು ಏನು ಮಾಡಿದ್ರು, ನೀನು ಎಲ್ಲಿಗೆ ಹೋದ್ರು ನಮ್ಗೆ ಹೇಳ್ಬಿಟ್ಟು ಹೋಗು.
ಹ್ಞೂ ಹಾಂ ಸರ್. ಹಾಂ ಸರ್. ಅಲ್ಲ ಎಲ್ಲ ಆ ಥರ ಏನು
ಆದರೆ ನೀವು ಯಾವಾಗ ನಿಮ್ಮ ಮಗನಿಗೆ ಫೇಲಾದರೂ ಪರವಾಗಿಲ್ಲ ಅಂತ ಹೇಳ್ತೀರೋ ಅವನು ಫೇಲ್ ಆಗ್ಬಿಡ್ತಾನೆ ಅಂತ ಅಲ್ಲ.
ಹಾಂ ಸರ್.
ಆದರೆ ನೀವು ಒಬ್ಬ ಅಪ್ಪನಾಗಿ ಅಧಿಕಾರ ಸಾಧಿಸ್ಲಿಕ್ಕೆ ಹೋದಾಗ, ಅಥವಾ ನಾನು ಅಪ್ಪ ಇವನ ಮಗ ನಾನು ಹೇಳ್ದಂಗೆ ಕೇಳು, ಕಾಲ ಹಂಗಿಲ್ಲ ಸರ್ ಇವತ್ತು.
ಹೌದು ಸರ್, ಹೌದು ಸರ್, ನೀವು ಹೇಳೋದು ಸತ್ಯ, ನೂರಕ್ಕೂ ನೂರು ಸತ್ಯ ಐತೆ ಸರ್.
ಅದು ಯಾಕೆ ಹಿಂಗಾಯಿತು ಅಂದ ಅಂದಾಗ ಇದು ಅತಿಯಾದ ತಾಂತ್ರಿಕತೆ.
ಹಾಂ
ಈಗ ಮಗ ಒಬ್ಬ ಆರು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಓದ್ತಿರೋನು ಕೂಡ, ಏ ನಾನು ಮನೆ ಬಿಟ್ಟು ಹೋದ್ರು ನಂಗೆ ಕೈಲಿ ಫೋನ್ ಐತೆ, ನನಗೆ ಎಲ್ಲೋ ಇರೋದು ಗೊತ್ತು, ಆನ್ಲೈನಲ್ಲಿ ಬದುಕೋದು. ಯಾವ ಮಟ್ಟಿಗೆ ತಂತ್ರಜ್ಞಾನ ಆಗ್ಬಿಟ್ಟಿದೆ ಅಂದರೆ, ನಾನು ಇವ್ರು ಓಡಿಸಿದ್ರು ಬದುಕ್ತೀನಿ. ಮೊದಲೊಂದು ಕಾಲ ಇತ್ತು, ಅಯ್ಯೋ ಸ್ವಲ್ಪ ಲೇಟಾಗಿ ಹೋದರೆ ಟಿ ವಿ ನೋಡ್ಕೊಂಡು ಲೇಟಾಗಿ ಹೋದರೆ ಮನೇಲಿ ಅಗ್ನಿ ಹಾಕ ಏನು ಕದಿನ ಅಗ್ನಿ ಇಂಥವೇನು ಬರೋದಲ್ಲ, ಬೋಲ್ಟ್ ಹಾಕ್ಬಿಡ್ತಾರೆ, ಆಮೇಲೆ ಒಳ ಹೊರಗಡೆ ಮನೆ ಕಮಕಾಯ್ತಿ ಅಂತ ಬೇಗ.
ಹೌದು ಸರ್, ಹೌದು ಸರ್.
ಅಂದರೆ ಆ ಭಯಭಕ್ತಿ ಇದ್ದಾಗ ಇದ್ದ ಸಂಸ್ಕಾರ ಯುತ ಮಕ್ಕಳಿಗೂ ಈಗಿನ ಮಕ್ಕಳಿಗೂ ಭಾಳ ವ್ಯತ್ಯಾಸ ಇದೆ. ಆಗ ನಾವೇನು ಮಾಡಬೇಕು?
ಭಾಳ ಐತೆ ಸರ್, ಹೌದು ಸರ್.
ಗಾಳಿ ಬಂದ ಕಡೆ ತೂರ್ಕೊಳ್ಬೇಕು, ಕಾಲಕ್ಕೆ ತಕ್ಕಂತೆ ನಡಿಬೇಕು.
ಹಾಂ ಸರ್. ಹೌದು ಸರ್.
ನೋಡಪ್ಪ, ಈಗ ತೀರಾ ಏನೋ ಹೊಲಸು ಮಾಡ್ತವನೇ, ತೀರಾ ಕೆಟ್ಟದ ದಾರಿಲಿ ಹೋಗ್ತವನು, ತೀರಾ ಏನೋ ಆಗ್ತಾಯಿದೆ, ಅದು ನಮ್ಮ ಕೈಲಿ ಇಲ್ಲ. ಅವನ ಮಗ ಆಗಿರ್ಬೋದು, ಪಕ್ಕದ ಮನೆ ಹುಡುಗ ಆಗಿರ್ಬೋದು, ಅದಕ್ಕೆ ಕಾಲವೇ ಉತ್ತರಿಸುತ್ತೆ. ಬಟ್ ನಮ್ಮ ಕೈಲಿ ಏನಿದೆ ನೋಡು ಮಗ, ನೀನು ಗೇಮ್ ಆಡಿವಂತೆ, ನಿನಗೊಂದು ಬೈಕ್ ಕೊಡಿಸ್ತೀನಿ, ನೀನು ಗೇಮ್ ಆಡಿವಂತೆ, ಬಟ್ ಈ ಸಮಯ ಇದೆಯಲ್ಲ ಹಿಂಗೆ ಮಾಡಬೇಡ, ಓದ್ಕೋ.
ಹೌದು ಸರ್. ಹ್ಞೂ ಹಾಂ.
ನೀನು ಓದಿಯೂ ಫೇಲ್ ಆದರೆ ನಾನು ಬಿಡಪ್ಪ ಓದಿದ ಆದರೂ ಫೇಲ್ ಆಗೇನೆ ಪರವಾಗಿಲ್ಲ, ನೀನು ಓದ್ದೇನೆ ಸಮಯ ವೇಸ್ಟ್ ಮಾಡಿಕೊಂಡು ಗೇಮ್ ಆಡಿಕೊಂಡು ಬೇಡ ಮಗ, ನೋಡು ನಾವು ದುಡಿತಾ ಇದ್ದೀವಿ,
ಅದನ್ನ ಹೇಳ್ತೀವಿ ಸರ್, ಡೈಲಿ ಅದನ್ನ ಹೇಳ್ತೀವಿ ಸರ್. ನೀವು ಹೇಳ್ತಾರಲ್ಲ ಇದೇ ಥರ ಹೇಳ್ತೀವಿ ಸರ್ ನಾವು.
ಇರಲಿ, ಎಂದಾದರೂ ಒಂದಿನ ನನ್ನ ಜೊತೆ ಮಾತಾಡಿಸಿ ಆತನನ್ನು.
ಹಾಂ, ಮಲ್ಕೊಂಡನ್ ಸರ್ ಈಗ, ಇಲ್ಲಿಗೆ ಮಾತಾಡ್ಸಿದ್ವಿ.
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಮುಂದಿನ ಗುರುವಾರ
ಹಾಂ ಸರ್.
ಸಾಧ್ಯವಾದರೆ ನಿಮ್ಮ ನಂಬರ್ ನಮ್ಮಲ್ಲಿ ಸೇವ್ ಮಾಡ್ಕೊಂಡಿರ್ತೀವಿ, ಮಾಡಿ.
ಹಾಂ ಸರ್.
ಅವಾಗಲ್ಲದೆ ಇದ್ದರೆ ಇನ್ಯಾವುದೋ ಸಮಯದಲ್ಲೂ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡಿಸಿ, ತೊಂದರೆ ಇಲ್ಲ.
ಹ್ಞೂ.
ಬಟ್ ನಾನು ಎಷ್ಟು ಮಾತ್ರ ಹೇಳ್ತೀನಿ, ಇವತ್ತು ಇಲ್ಲಿಗೆ ಬರೋ ಎಷ್ಟೋ ಕೌನ್ಸ್ಲಿಂಗ್ ಬರೋ ಅವ್ರ ಮಕ್ಕಳದೇ ವಿಚಾರವಾಗಿ ಬಂದಾಗ ನಾನು ನೋಡ್ಬಿಟ್ಟಿದ್ದೀನಿ, ತೀರಾ ಅಧಿಕಾರ ಸಾಧಿಸ್ಲಿಕ್ಕೆ ಹೋಗಿ ಎಷ್ಟೋ ಜನ ಮಕ್ಕಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ಮಕ್ಕಳ ಬದುಕು ಚೆನ್ನಾಗಿರಲಿ ಅಂತಲೇ ಅವ್ರು ಬುದ್ಧಿ ಹೇಳಿದ್ರು, ಆದರೆ ಆ ತೆಗೆದುಕೊಳ್ತಾ ಇರೋ ಆ ಮಗು ಆ ಬುದ್ಧಿವಾದ ಅಂತಲೇ ತಗೊಳ್ಳಿಲ್ಲ, ಅದನ್ನು ಇನ್ನೇನೋ ದ್ವೇಷವಾಗಿ ತಗೊಂಡ, ಅಪ್ಪ ಅಮ್ಮನ ಮೇಲೆ ದ್ವೇಷ ಇಟ್ಟುಕೊಂಡ, ಮನೆ ಬಿಟ್ಟು ಹೋದ, ಇನ್ನೇನೋ ಆಗೋಯ್ತು.
ಹಾಂ ಸರ್.
ಹಾಗಾಗಿ ನಾನು ಹೇಳ್ತೀನಿ, ಈ ಸಮಯವನ್ನು ಅತ್ಯಂತ ಪ್ರಬುದ್ಧವಾಗಿ ಹ್ಯಾಂಡ್ಲ್ ಮಾಡಬೇಕು.
ಹಾಂ ಸರ್.
ನಿಮ್ಮ ಬಡತನ ಅಥವಾ ಅಯ್ಯೋ ನಾವು ಹಿಂಗಿದ್ದೀವಿ ನೀನಾದರೂ ಹಂಗಾಗೋ, ಯಾರ ಬದುಕನ್ನು ಯಾರೂ ನಿರ್ಧಾರ ಮಾಡಲಿಕ್ಕಾಗಲ್ಲ ಸರ್.
ಹೌದು ಸರ್, ಹೌದು ಸರ್.
ಏನಂದರೆ ಒಂದು ಹಂತದವರೆಗೂ ನಿಮ್ಮ ಮಕ್ಕಳಿಗೆ ನೀವೊಂದು ನಿಮ್ಮ ಅನುಭವವನ್ನು ಬಳಸಿ, ನೋಡಪ್ಪ ಹಿಂಗಿದೆ, ಇದು ಸರಿ, ಇದು ತಪ್ಪು, ಇದು ಒಳ್ಳೆಯದಲ್ಲ, ಇದು ಒಳ್ಳೆಯದು, ಹಿಂಗೆ ಹೇಳುವ ಅವಕಾಶ ಇದೆ ಹೊರತು ಯಾರನ್ನು ಬ್ರಹ್ಮ ಬರೆದಿರೋ ಹಣೆ ಬರಹವನ್ನೇ ನಾನು ಬದಲಾಯಿಸಿಸ್ಬಿಡ್ತೀನಿ ಅಂದರೆ ಅದಾಗಲ್ಲ.
ಹೌದು ಸರ್.
ಇರಲಿ, ನಿಮ್ಮ ಮಗ ನನ್ನ ಅರಿವಿನಿಂದ ಹೇಳುವುದಾದರೆ ಅದು ಕೈ ತಪ್ಪು ಸಂತತಿ ಅಲ್ಲ. ನಿಮ್ಮ ಮಗನಿಂದ ನಿಮ್ಮ ಮನೆ ಖಂಡಿತ ಬೆಳಗುತ್ತೆ. ಆದರೆ ಈ ಕ್ಷಣದಲ್ಲಿ ಆತ ಏನಿದ್ದಾನೆ ಅದೇ ಅಂತಿಮ ಅಲ್ಲ. ಆತ ಆತನ ಬದುಕಲ್ಲಿ ಬದಲಾವಣೆ ಅನ್ನೋದು ಬಂದೇ ಬರುತ್ತೆ.
ಹ್ಞೂ ರೀ ಅಕ್ಕಾರ.
ನೀವು ಈ ಹದಿನಾರಕ್ಕೆ ಹದಿನಾರರಲ್ಲೇ ಇವನು ಹಿಂಗೆ ಅಂತ ಹೇಳಲಿಕ್ಕಾಗಲ್ಲ.
ಹ್ಞೂ ರೀ.
ಇಪ್ಪತ್ತೈದರ ತನಕ ತುಂಬ ಓದಿ ದೊಡ್ಡ ದೊಡ್ಡ ಸ ಪದಕ ತಗೊಂಡು ಇಪ್ಪತ್ತಾರನೇ ವಯಸ್ಸಿಗೆ ಹಾಳಾಗಿರೋನು ನಾನು ನೋಡಿದ್ದೀನಿ.
ಹ್ಞೂ ರೀ.
ಇಪ್ಪತ್ತೈದರ ತನಕ ತುಂಬ ಕೆಟ್ಟವನು ಅನ್ಸ್ಕೊಂಡು ಆಮೇಲೆ ಇಡೀ ಜೀವನ ಪೂರ್ತಿ ಒಳ್ಳೆಯ ರೀತಿಯಲ್ಲಿ ಬದುಕಿದ್ದು ನಾನು ನೋಡಿದ್ದೀನಿ.
ಹೌದು ರೀ.
ನಾವು ಹಿಂಗೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಞೂ.
ಏನಂದರೆ ನೋಡಿ, ಭಗವಂತ ನಿಮ್ಮಿಬ್ಬರು ಗಂಡ ಹೆಂಡತಿ ಕೂತು ಇಂಥದ್ದೇನೋ ಕಾರ್ಯಕ್ರಮ ಕೇಳ್ತೀರ ಬದುಕಿನ ವಿಚಾರವಾಗಿ, ಅಯ್ಯೋ ಇನ್ನೊಬ್ಬರು ಕಷ್ಟ, ಅಯ್ಯೋ ಅವ್ರ ಕಷ್ಟ ಹಂಗೆ, ನೀ ನಿಮ್ಮಿಬ್ಬರ ಈ ವರ್ತನೆ ಅಥವಾ ಈ ಇಂಥದ್ದೇನೋ ನೋಡೋದು, ಇಂಥದ್ದೇನೋ ಚರ್ಚೆ ಮಾಡು, ಮನೆ ಒಳಗಡೆ ನೀವು ಅಂಥದ್ದು ಮಾಡ್ತಾ ಹೋಗಿ ಆಟೋಮೆಟಿಕ್ಕಾಗಿ ಮನೆಯ ಪಾಸಿಟಿವ್ ಎನರ್ಜಿನೇ ಆ ವ್ಯಕ್ತಿಗಳನ್ನು ಕೂಡ ಬದಲಿಸ್ತಾ ಹೋಗುತ್ತೆ.
ಹ್ಞೂ ರೀ.
ನೀವು ಮನೇಲಿ ಅಯ್ಯೋ ನೋಡು ಪುಣಾತ್ರ ಮಕ್ಕಳನ್ನ ಅವ್ರು ಹಂಗೆ ತೆಗೆದ್ರು ನೀನು ಇದ್ದೀಯ, ಅರೆ ನಿಮ್ಮ ಮಗನನ್ನು ನೀವು ಪ್ರತಿ ಸಾರಿ ಡಿಮೋಟಿವೇಟ್ ಮಾಡ್ತಾ ಇದ್ದೀರಾ. ಹೌದು ಅವನು ಫೇಲ್ ಆಗಿದ್ದಾನೆ, ಹೌದು ಅವನು ಸೋತಿದ್ದಾನೆ, ಆದರೆ ನೀವು ಆ ಸಮಯದಲ್ಲಿ ಏ ಮಗ ಇದು ಸೋತ ತಕ್ಷಣ ಏನು ಜಗತ್ತು ಮುಳುಗೋಗಲ್ಲ ಅಥವಾ ಜೀವನ ಹಾಳಾಗಲ್ಲ, ಪರವಾಗಿಲ್ಲ ಮುಂದಿನ ಸಾರಿ ಗೆಲ್ಲುವಂತೆ ನೀವು ಇನ್ನೊಬ್ಬರ ಹತ್ರ ಹೇಳಬೇಕು.
ಹ್ಞೂ.
ಹೇ ನಮ್ಮ ಮಗ ಇದ್ದಾನಲ್ಲೋ ಮೊದಲೆಲ್ಲ ತಪ್ಪು ಮಾಡ್ತಾ ಇದ್ದ, ಈಗ ಫೋನ್ ಹಿಡಿಯಲ್ಲ, ಫೋನ್ ಹಿಡಿದ್ರೂ ಕೂಡ ಓದೋದು ಬಿಟ್ಟರು ಬೇರೆ ಏನೂ ಮಾಡಲ್ಲ, ಅವನ ಮಾತು ಕೇಳ್ತಾನೆ ಅಂತ ನಿಮ್ಮ ಮಗನಿಗೆ ಒಂಚೂರು ಕೇಳಿಸಂಗೆ ಬೇರೆಯವ್ರ ಹತ್ರ ನಿಮ್ಮ ಮಗನ ಬಗ್ಗೆ ಒಳ್ಳೇದೇ ಹೇಳಬೇಕು.
ಹ್ಞೂ ರೀ.
ಅಯ್ಯೋ ನಮ್ಮ ಮಗನೂ ಅವನೇ, ಅವನು ಯಾಕಾದರೂ ಹುಟ್ಟಿದ್ನೋ, ಅವನ ಬಸಿ ಕಾಟ ತಡೆಯೋಕ್ಕಾಗ್ತಾ ಇಲ್ಲ. ಯಾವಾಗ ನನ್ನ ಅಪ್ಪ ಅಮ್ಮನಿಗೆ ನನ್ನ ಬಗ್ಗೆ ಇಂಥದ್ದೊಂದು ಆಲ್ರೆಡಿ ಅಂದರೆ ಮಂಡು ಬಿದ್ದುಬಿಡ್ತಾರೆ.
ಹೌದ್ರಿ ಸರ್ ಅಂತಾನ್ರಿ ಅವ ಏನಂತಾನ, ಮಮ್ಮಿ ನಾ ಎಲ್ಲ ಓದ್ಕೊಂತೀನಿ ಯಾಕೆ ಟೆನ್ಷನ್ ಮಾಡ್ಕೊಂತಿ ಮಮ್ಮಿ ನೀನು ಅಂತನ್ರಿ ಸರ್ ಅಂತ.
ಆ ಸಮಯದಲ್ಲಿ ನೀವು ಅದನ್ನೇ, ಹೌದಾ ಮಗ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀವು ಹಂಗೆ ಭಾವನಾತ್ಮಕವಾಗಿ ಅದನ್ನು ಹ್ಯಾಂಡ್ಲ್ ಮಾಡಬೇಕು.
ಹ್ಞೂ ರೀ.
ಅಯ್ಯೋ ನಿನ್ನ ಬಗ್ಗೆ ನಂಗೆ ಗೊತ್ತಿಲ್ವಾ ಬಾ ಹಂಗಂದ್ರೆ ಅವನು ಇರಲಿ, ಹಂಗೇನಿಲ್ಲ, ನಿನ್ನ ಮನೆಗೆ ಆತ ಬೆಳಕಾಗ್ತಾನೆ ಹೊರತು ಬೆಳಕನ್ನು ಆರಿಸುವ ಪುತ್ರ ಆಗಲಿಕ್ಕಿಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ.
ಹಾಂ.
ಆ್ಯಂಡ್ ನಾನು ಹೇಳ್ತೀನಿ, ಒಬ್ಬ ಮಗನಾಗಿ ಆತ ಇವತ್ತೇನಿದ್ದಾನೋ ಅದು ತೀರಾ ಇನ್ಯಾವುದೋ ಗಾಂಜಾ ಸಿಗರೇಟು ಇನ್ನೇ ಖಂಡಿತ ಆ ಮಟ್ಟಕ್ಕೆ ಅವನು ಹೋಗಿಲ್ಲ ಅಂತ ಖುಷಿ ಪಡಿ.
ಆ ಥರ ಏನಿಲ್ಲ ರೀ ಸರ್, ಒಟ್ಟು ನಮಗೆ ಬರೇ ಹೋಮ್ವರ್ಕ್ ಮಾಡ್ಬೇಕು. ನಮ್ಮ ಗಂಡ ಎಲ್ಲ ಏನಂದ್ರೆ ಯಾವಾಗ ಇಪ್ಪತ್ನಾಲ್ಕು ತಾಸು ಬುಕ್ಕ ಹಿಡಿ ಅಂತೀವಿ ರೀ ಸರ ನಾವು.
ಅದೇ ಅದೇ ಹೇಳ್ತಾ ಇದ್ದೀನಿ. ನಮ್ದು ಏನು ಪ್ರಾಬ್ಲಮ್ ಅಂದರೆ ಎಲ್ಲ ಚೆನ್ನಾಗಿದೆ, ಒಂಚೂರು ಏನೋ ಬಟ್ಟೆಯಲ್ಲಿ ಕರೆ ಹೋಗಿಲ್ಲ ಅಂದರೆ ನಾವು ಆ ಕರೆ ನೋಡು ಒಗ್ದಿದೀಯಾ, ಇದು ಕರೆ ಹೋಗಿಲ್ಲ, ಅದೇ ಕರೆ ಎಲ್ಲ ಕಡೆ ಇತ್ತು, ಆ ಎಲ್ಲ ಕಡೆ ಹೋಗಿದೆ, ಬಟ್ ಒಂದತ್ರ ಉಳಿದಿದೆ.
ಹಾಂ.
ನಾವು ಅದು ಒಂದಿಟ್ಕೊಂಡು ಬಟ್ಟೆ ಒಗ್ದಿರೋರ್ನ ನೋಡು ಹೆಂಗೆ ಒಗ್ದಿದ್ಯಾ, ಈ ಕರೆನೇ ಹೋಗಿಲ್ಲ ಅಂತೀವಿ.
ಅದ್ನ ಅದ್ನ ಅಂತನ್ರಿ ನಮ್ಮ ಮಗನ ತಮ್ಮ ಬಟ್ಟೆ ಚೊಚ್ಚ ತೊಳ್ದಿಲ್ಲ ಹಿಂಗ ತೊಳ್ಯದ ಅಂತನ್ರಿ, ಶಿಸ್ತು ಇರ್ಬೇಕ್ರಿ ಅವಂಗ.
<laughs> ನಿಮ್ಮ ಮಗ ಅಲ್ಲ, ಎಲ್ಲರ ಕತೆನೂ ಅಷ್ಟೇ.
ಖರೇನ ರೀ ಸರ್.
ಒಂದು ತಪ್ಪನ್ನು ಎತ್ತಿ ಹೇಳೋದು ಜಾಸ್ತಿ. ನಿಮ್ಮ ಮಗನಲ್ಲಿ ಒಳ್ಳೇದು ತುಂಬ ಇದೆ.
ಹ್ಞೂ.
ಅವನು ಅಷ್ಟೋ ಇಷ್ಟೋ ಇನ್ನೂ ಓದ್ಕೊಳ್ತಾವನೆ, ಇನ್ನು ನೋಡುವ ನನಗೆ ಗೊತ್ತಿರುವ ಹಾಗೆ ಶಾಲೆಗೆ ಜುಟ್ಟಿಟ್ಕೊಂಡು ಎಳ್ಕೊಂಡು ಹೋಗ್ಬೇಕು ಆ ಮಟ್ಟಿಗೆ ಹಠ ಮಾಡೋ ಹುಡುಗರು ನಡುವೆ ಅವನು ಹಾಗೆ ಹೋಗ್ತಾ ಇದ್ದಾನೆ, ಪುಣ್ಯ
ಖರೇನ ರೀ ಸರ. ಅಂತ ಪರಿ ಏನ ಏನಿಲ್ರಿ ಒಟ್ ಇವತ್ತು ನೋಡ್ರಿ ಬ್ಯಾಡಪ್ಪಾಜಿ ಅಂದ್ರು ಹೊಲಕ್ಕೆ ಹೋಗ್ಯಾನ, ಹೊಕ್ಕೇನ್ ಬಿಡು ಮಮ್ಮಿ ಬೇಜಾರಾಗತ್ತ ಏನೈತಿ ಅಂತಂದು ಹೊಲಕ್ಕೆ ಹೋಗ್ಯಾನ್ರಿ ಸರ್ ಇವತ್ತು.
ಅಷ್ಟೇ. ಅವನನ್ನು ಒಬ್ಬ ಸ್ನೇಹಿತನಾಗಿ ಉಪಚಾರ ಮಾಡಿ ಎಲ್ಲ ಸರಿ ಹೋಗುತ್ತೆ.
ಹ್ಞೂ ರೀ.
ಕೋಪ ಬಿಟ್ಬಿಡಿ, ಕೋಪದಿಂದ ಯಾರನ್ನು ಯಾರೂ ಬದಲಾವಣೆ ಮಾಡಲಿಕ್ಕಾಗಲ್ಲ.
ಹ್ಞೂ. ಅಣ್ಣ ಅಂತನ್ರಿ ಮಮ್ಮಿ ನೀ ಸಿಟ್ ಸಿಟ್ ಮಾಡ್ಬೇಡ ಮಮ್ಮಿ ಅಂತನ್ರಿ. ನಾವ್ ಇಪ್ಪತ್ನಾಲ್ಕು ತಾಸು ಓದ್ಕೋಬೇಕು ಓದ್ಕೋಬೇಕು ಸಣ್ಣ ಹುಡುಗ ಅದಾನ್ರಿ, ಇನ್ನೊಬ್ಬ ಇಬ್ರು ಅದಾರ್ರಿ ಸರ್, ಗಂಡ್ ಮಕ್ಳು ಹೆಣ್ಮಕ್ಳು ಇಲ್ರಿ ನಮಗೆ.
ಹ್ಞೂ
ಒಬ್ಬ ಇಂಗ್ಲೀಷ್ ಮೀಡಿಯಮ್ಗೆ ಹಾಕೀವ್ರಿ ಈಗ ಎಂಟು ವರ್ಷ ಆತು ಇಂಗ್ಲೀಷ್ ಮೀಡಿಯಮ್ ಹಾಕೊಂಡ್ ಸಣ್ಣವ, ಇವನ ಹಿರಿಯವ ಈಗ.
ಇರಲಿ, ಎರಡು ಮಕ್ಕಳು ನಿಮ್ಮ ಬದುಕಿಗೆ ವರವಾಗಲಿ. ಕಷ್ಟ
ಅವ್ರ ನಮಗೆ ಆಸ್ತಿ ರೀ ಸರ್. ಈಗ ಅದಕ್ಕೆ ಹಾಗಾಗಿ ಅವ್ರಿಗೆ ನಾವು ವಿದ್ಯಾಬುದ್ಧಿ ಕೊಟ್ಟು.
ಖಂಡಿತ ಖಂಡಿತ. ಈಗಲೇ ನೀವು ಓ ಇದು ಹಾಳಾಗೋಯ್ತು ಅಂತ ನಿರ್ಧಾರ ಮಾಡು, it's so early, ಇದು ಬಹಳ ಬೇಗ ಅದು ಅದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ.
ಹ್ಞೂ ರೀ.
ಅವತ್ತಿನವತ್ತಿನ ಜೀವನ ನಡೀತಾ ಇದೆ. ಅಯ್ಯೋ ನಮ್ಮದು ನಮ್ಮ ಜೀವನ ಅವ್ರಂಗಿಲ್ವಲ್ಲ, ನಮ್ಮ ಜೀವನ ಇವ್ರಂಗಿಲ್ವಲ್ಲ, ಅಯ್ಯೋ ನಮ್ಮದು ಅಂತ ಸ್ವಂತ ಏನು, ಸ್ವಂತ ಇದ್ದವ್ರು ತಾನೇ ಏನು ತಗೊಂಡು ಹೋಗ್ತವ್ರೆ.
ಖರೇನ ರೀ ಸರ್, ಅದು ಭಾಳ ಟೆನ್ಷನ್ ಐತ್ರಿ ನೋಡಿರಿ ನನ್ನ ತಲ್ಯಾಗ.
ಬೇಡ ಬೇಡ ಬೇಡ. ಆ ದಿನ ನಿಮಗೆ ಮೂರೊತ್ತು ಊಟ ಸಿಗ್ತಾ ಮಲಗಬೇಕಾದ್ರೆ ಪರಮಾತ್ಮ ಈ ದಿನ ಮೂರೊತ್ತು ಊಟ ಕೊಟ್ಟಲ್ಲಪ್ಪ ಅಂದರೆ ಈ ಜಗತ್ತಿನ ಎಷ್ಟೋ ಕೋಟ್ಯಾಂತರ ಜನ ಒಂದು ತುತ್ತು ಅನ್ನ ಕೊಟ್ಟರೆ ಸಾಕು ಅಂತ ಕಾಯ್ತಿರ್ಬೇಕಾದ್ರೆ ನನಗೆ ಮೂರೊತ್ತು ಸಿಕ್ತು ಅನ್ನೋದು ಇದೆಯಲ್ಲ, ನಾನು ಎಷ್ಟು ಶ್ರೀಮಂತ.
ಖರೇನ ರೀ, ಅದು ದೇವ್ರು ಕೊಟ್ಟಾನ ಬಿಡ್ರಿ ನಮ್ಗೆ, ಏನಾರು ಟ್ರೈ ಮಾಡಿಲ್ಲ ರೀ ಸರ್.
ದಯವಿಟ್ಟು ಹೇಳ್ತೀನಿ, ಬದುಕು ಅಂದರೆ ನಾಳೆ ಬೆಳಿಗ್ಗೆ ಗೊತ್ತಿಲ್ಲ ನಮಗೆ, ಏನೋ ಆಗ್ಬಿಡ್ಬೋದು, ನಾವಿಲ್ಲದೇ ಇರ್ಬೋದು, ಅಥವಾ ಏನೋ ನಡೆದು ಹೋಗ್ಬೋದು.
ಖಾಲಿ ಚಿಂತೆ ರೀ ನಮ್ಗೆ. ಖರೆ. ಹ್ಞೂ
ಬಟ್ ಈ ದಿನ ರಾತ್ರಿವರೆಗೂ ನಾವು ಚೆನ್ನಾಗಿದ್ದೋ ಅನ್ನೋ ತೃಪ್ತಿ ಯಾರಿಗಿರುತ್ತೋ ಅವನೇ ಶ್ರೀಮಂತ.
ಹೌದು ರೀ ಸರ್. ನಮ್ಮ ಮನೆಯವ್ರು ಅಣ್ಣ ತಮ್ಗಳು ನಾಲ್ಕು ಮಂದಿ ರೀ ಸರ್ ಇವರು. ನಮ್ಮ ಮನೆಯವ್ರು ಸಣ್ಣವ್ರು ರೀ ಸರ್.
ಹ್ಞೂ
ನಮ್ಮ ಅಜ್ಜಾರು ಒಟ್ಟು ಅವ್ರನ್ನ ದುಡ್ಯಾಕ ಕಳ್ಸಿದ್ದಿಲ್ಲ ರೀ. ನಮ್ದು ಎರಡು ಸಾವಿರದ ಏಳನೇ ಇಸ್ವ್ಯಾಗ ಮದ್ವೆ ಆಗೈತೆ ರೀ ಸರ.
ಹ್ಞೂ ಹ್ಞೂ
ಹಾಂ, ಈಗ ಇವಾಗ ಡಿವೈಡ್ ಆಗಿ ಹತ್ತು ವರ್ಷ ಆತು ರೀ ನಮ್ಮ ಮನೆಯವ್ರು. ಮತ್ತು ಈಗ ಅವ್ರು ದುಡಿತಾರೆ, ಒಟ್ಟು ದುಡ್ದಿದ್ದಿಲ್ಲ ರೀ ಅವ್ರು. ಸಣ್ಣವ್ರತ್ಲೆ ಅಂಗಡಿ ಇತ್ತು ರೀ ಸರ್ ನಮ್ದು, ಅಂಗ್ಡ್ಯಾಗ ಇರ್ತಿದ್ರು ರೀ. ಡಿವೈಡ್ ಆಗಿಬಿಟ್ವಲ್ಲ, ಹಾಗಾಗಿ ಅಂಗಡಿ ಬರಲೇ ಇಲ್ಲ ರೀ ಸರ್ ನಮ್ಮ ಮನೆಯವ್ರಿಗೆ.
ಹ್ಞೂ
ಅಂಥದ್ದವರು ಈಗ ತ ಹೆಂಡತಿ ಮಕ್ಳಿಗೆ ಕುಂದ್ರಿಸಿ ಹಾಕ್ತಾರೆ ಸರ್. ಹತ್ತು ಹನ್ನೆರಡು ವರ್ಷ ಆತು ರೀ ಡಿವೈಡ್ ಆಗಿ ನಾವು.
ಇರಲಿ ತಾಯಿ, ಮಾಡೋ ಕೆಲಸ ಅದೇನೇ ಆಗಿರಲಿ, ಆದರೆ ಕಟ್ಟಿಕೊಂಡ ಹೆಂಡತಿಗೆ ಹುಟ್ಟಿಸಿದ ಮಕ್ಕಳಿಗೆ ಪ್ರಾಮಾಣಿಕನಾಗಿರೋ ಒಬ್ಬ ಪುರುಷ ಸಿಗೋದು ಇವತ್ತಿನ ಕಾಲದಲ್ಲಿ ಅಪರೂಪ.
ಖರೇನ ರೀ ಸರ್, ಏನು ಮಾಡೋಕೆ ರೀ.
ಹ್ಞೂ ಹಾಗಾಗಿ ಏನೂ ಬೇಡ, ನೆಮ್ಮದಿಯಾಗಿ ಗಂಜಿ ಇದ್ದರೆ ಗಂಜಿಯನ್ನು, ಏನು ಮೃಷ್ಟಾನ್ನ ಇದ್ದರೆ ಮೃಷ್ಟಾನ್ನವನ್ನು ಭಗವಂತ ಏನು ಕೊಡ್ತಾನೋ.
ನಾವು ಹೋಗ್ಬೇಕಂತೀವಿ ರೀ ಸರ್ ಹೊರಗಡೆ ದುಡ್ಯಾಕ. ಹೋಗ್ಬೇಕು ಅನ್ನಟ್ಲೆ ಬರೇ ನರಗಳ ನೋವು ಸ್ಟಾರ್ಟ್ ಆಕಾವ್ ರೀ ತಲ್ಯಾಗ ಮೈಯಾಗ. ಎಮ್ ಆರ್ I scan ಮಾಡ್ಸಿರಿ, ಏನನ ಇಲ್ಲ ಅಂತಾರೆ ರೀ ಸರ.
ಹ್ಞೂ ಹ್ಞೂ
ಅದು ಕಾಡಾಟ ಆಗ್ತೈತೆ ನೋಡಿರಿ ಸರ್. ನನಗೆ ಒಬ್ಬರೇ ದುಡಿತಾರ, ಎರಡು ಮಕ್ಳು ಅದಾವೆ, ನಾಳೆ ಎಜುಕೇಷನ್ ಮುಂದೆ ದೊಡ್ಡ ಕ್ಲ ದೊಡ್ಡ ಸ್ಕೂಲಿಂದು ಅಂತಂದು ಹೋದ್ರೆ ಎದಕ್ಕಾರ ಆಕೈತೆ ಅಂತಂದು ಇದು ಮಾಡ್ತೀವಲ್ಲ ಸರ. ಹೋಗ್ಬೇಕನ್ನೋ ಟೈಮಿಗೆ ಒಟ್ಟು ಆರಾಮ ಇಲ್ದಂಗೆ ಆಗ್ಬಿಡುದು ರೀ ಸರ.
ಏನಾಗಿದೆ?
ಬರೇ ಮೈಯಾಗ ನೋವು ರೀ ಸರ. ನರ ತಲ್ಯಾಗ ನರ ಜಗ್ಗೋದು ಆ ಥರ ಆಗೋದು, ಕುತ್ಗ್ಯಾಗ ನರ ಜಗ್ಗೋದು, ಕೈ ಕಾಲು ಅಷ್ಟು ತ್ರಾಸು ಆಗತ್ತೆ ರೀ. ಎಮ್ ಆರ್ I scan ಎರಡು ಸಲ ಮಾಡ್ಸೀನಿ ಸರ, ಏನನ ಇಲ್ಲ ಅಂತಾರೆ ರೀ ಸರ. ಚಿಂತಿಗೆ ಆಗತ್ತಮ್ಮ ಅಂತಾರೆ ರೀ ಸರ್ ಅವರು.
ಹ್ಞೂ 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 ಓಕೆ.
ಏನು ಮಾಡ್ಬೇಕು ಅನ್ನಂಗೆ ಆಗ್ತೈತೆ ನೋಡಿರಿ ಸರ್. ಅದ್ರಾಗ ನಮ್ಮ ತವ್ರ ಮನಿದು ಒಂದು ಚಿಂತೆ ರೀ ಸರ್ ನಮಗೆ.
ಎಲ್ಲಿ ತಾಯಿ?
ತವ್ರ ಮನೆ ತವ್ರ ಮನಿದೊಂದು ತಂದೆ ತಾಯಿ ಅದಾರ ರೀ ಸರ್.
ಹ್ಞೂ
ಒಬ್ರು ತಮ್ಮಾರು ಇದ್ದರು ರೀ, ನಾಲ್ಕು ಮಂದಿ ನಾವು, ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಳು.
ಹ್ಞೂ
ಅದ್ರಾಗ ಒಬ್ರು ಸಣ್ಣಾರು ತಮ್ಮಾರು ತೀರ್ಕೊಂಡ್ಬಿಟ್ರು ರೀ. ಇಬ್ರು ನಾವು ಕೊಟ್ಟು ಮನಿಗೆ ಬಂದೀವಿ ರೀ ಅಕ್ಕ ತಂಗಿ. ಇನ್ನೊಬ್ಬ ತಮ್ಮ ಇದ್ನಂತ ಅವಂದು ಮದ್ವೆ ಮಾಡಿದ್ದೀವಿ ರೀ ಸರ ನಾವು.
ಹ್ಞೂ
ಮದ್ವೆ ಮಾಡಿ ಒಂದು ವರ್ಷನತ್ಲೆ ಆ ಹುಡುಗಿ ಹೋಗ್ಬಿಡ್ತು ರೀ ಆ ತಮ್ಮನ ಬಿಟ್ಟು.
ಹ್ಞೂ
ಈ ತಂದೆ ತಾಯಿ ಅಪ್ಪಾಜಿ ಅವ್ವಾರು ಅಷ್ಟೇ ಅದಾರ ರೀ. ಅವ್ವ ನೋಡಿದ್ರೆ ನಮ್ಮ ತಮ್ಮರ ಮನೆ ಒಂದವಲ್ರಿ, ಭಾಳ ಕಷ್ಟ ಐತ್ರಿ ಸರ. ಅತ್ತಾಗ ಒಂದು ಚಿಂತೆ ಇತ್ತಾಗ ಒಂದು ಚಿಂತೆ ನನಗೆ. ಇತ್ತಾಗ ಗಂಡ್ರು ಮಕ್ಳು ನೋಡ್ಬೇಕಾ.
ಇರ್ಲವ, ಈಗ ನಾನು ನಿಮ್ಮ ತಾಯಿ ಮನೆದು ನಾನು ಇನ್ನೊಮ್ಮೆ ಯಾವಾಗಾದರೂ ಮಾತಾಡ್ತೀನಿ. ಆದರೆ ಇಲ್ಲಿ ನಾನು ಹೇಳೋದು ಇನ್ನೊಂದು ನಾಲ್ಕೈದು ತಿಂಗಳು ಯಾವ ಮೈನೋವು ಅಂತ ಹೇಳ್ತಿದ್ದೀರಾ ಅಥವಾ ನಿಮ್ಮ ಗಂಡನ ವಿಚಾರವಾಗಿ ಇನ್ನೊಂದು ನಾಲ್ಕೈದು ತಿಂಗಳು, ಇದು ಆಸ್ಪತ್ರೆಗೆ ಸಂಬಂಧಿಸಿದ್ದು ಖಂಡಿತ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಆತ ತನ್ನ ಕೆಲಸದ ಹೊರತಾಗಿ ಪ್ರಾಣಾಯಾಮವನ್ನು ಮಾಡಲಿಕ್ಕೆ ಹೇಳಿ.
ಹ್ಞೂ
ಅಂದರೆ ಉಸಿರನ್ನು ತೆಗೆದುಕೊಳ್ಳೋದು, ಒಂದು ನಾಲ್ಕು ಐದು ಸೆಕೆಂಡುಗಳು ಹಾಗೆ ನಿಲ್ಲಿಸೋದು, ಆ ಉಸಿರನ್ನೇ ಗಮನಿಸುತ್ತಾ ನಿಲ್ಲಿಸಿದ ಉಸಿರನ್ನು ಮತ್ತೆ ನಿಧಾನವಾಗಿ ಬಿಡ್ತಾ ಹೋಗೋದು.
ಹ್ಞೂ ಹ್ಞೂ
ಹೀಗೆ ಸತತವಾಗಿ ಪ್ರತಿದಿನ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಒಂದು ಹತ್ತಿಪ್ಪತ್ತು ನಿಮಿಷ ಪ್ರಾಣಾಯಾಮ ಮಾಡಲಿಕ್ಕೆ ಹೇಳಿ. ಜೊತೆಗೆ ಆ ಪ್ರಾಣಾಯಾಮ ಆದಮೇಲೆ ಒಂದು ಅರ್ಧ ಗಂಟೆ ಓಡಾಡೋದು, ವಾಕ್ ಮಾಡೋದು.
ಹ್ಞೂ ರೀ ಸರ್.
ಅದಾದ ಮೇಲೆ ಸಾಧ್ಯವಾದರೆ ಈ ಬೂದು ಕುಂಬಳಕಾಯಿ ಬರ್ತದೆ,
ಹ್ಞೂ ರೀ.
ಆ ಬೂದು ಕುಂಬಳಕಾಯಿಯನ್ನು ನಿಮ್ಮ ಆಹಾರದಲ್ಲಿ ಹೆಚ್ಚು ಬಳಸಿ.
ಹೌದಾ ರೀ ಸರ್?
ಜೊತೆಗೆ ಒಂದು ಯಾವುದಾದ್ರೂ ಯೂಟ್ಯೂಬಲ್ಲಿ ನೋಡಿ ನಿಮಗೆ ಸಿಗುತ್ತೆ, ಒಂದು ನಾಲ್ಕೈದು ಎರಡು ಮೂರು ನಿಂತು ಮಾಡುವ ಯೋಗಾಸನ, ಇನ್ನೆರಡು ಮೂರು ಕೂತು ಮಾಡುವ ಯೋಗಾಸನ, ಇವಿಷ್ಟನ್ನು ಸತತವಾಗಿ ಒಂದು ಮೂರು ತಿಂಗಳು ಮಾಡಿ ಎಲ್ಲವೂ ಸರಿ ಹೋಗುತ್ತೆ.
ಹ್ಞೂ ಹ್ಞೂ ರೀ ಸರ್. ಹ್ಞೂ
ಆ್ಯಂಡ್ ಅದಕ್ಕೂ ಮೀರಿ ಇದು ಯಾವುದೋ ಪರಿಹಾರವಾಗದೇ ಇರೋದು, ಇದೇನಪ್ಪ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿದ್ರು ಏನೂ ಗೊತ್ತಾಗ್ತಿಲ್ಲ, ಮೊದಲು ಆ ಚಿಂತೆ ಬಿಡಿ. ಒಂದೊಂದು ಸಮಯ ಅಂತ ಇರುತ್ತೆ, ಅದು ಅದು ಕಳೆಯೋವರೆಗೂ ನೀವು ಏನು ಮಾಡಿದ್ರೂ ಅದು ಹೋಗಲ್ಲ.
ಹ್ಞೂ ರೀ ಸರ್, ಖರೇನ ರೀ.
ಹ್ಞೂ ಧೈರ್ಯವಾಗಿರಿ, ಎಲ್ಲ ಸರಿ.
ನನಗೆ ಜೀವನನೇ ಬೇಸ್ರ ಆಗ್ಬಿಟ್ಟೈತೆ ರೀ ಸರ್ ನನಗೆ ಹಿಂಗೆ ಆಗೋದಕ್ಕೆ. ಏನು ಮಾಡ್ಬೇಕು ಅನ್ನಂಗೆ ಆಗ್ಬಿಡತ್ತೆ ರೀ ಮ್ಯಾಮ್. ಇವ್ರ ಗಂಡ ಹೆಂಡ್ತಿ ನಾನು.
ಇಲ್ಲ ತಾಯಿ, ಸರಿ ಹೋಗುತ್ತೆ. ಆ್ಯಂಡ್ ಆ ತವ್ರ ಮನೇದು ಏನು ಹೇಳ್ತಿದ್ದೀರ ಅದನ್ನ ಇನ್ನೊಮ್ಮೆ ನಾನು ಯಾವಾಗಾದರೂ ಮಾತಾಡ್ತೀನವ.
ಹ್ಞೂ ರೀ ಸರ್, ಆಯ್ತು.
ಹ್ಞೂ ಒಳ್ಳೆಯದಾಗಲಿ ತಾಯಿ.
ಒಂದಿನ ಫೋನ್ ಹಚ್ತೀನಿ ರೀ, ನಮ್ಮ ಮಗನ ಗುಟ್ ಮಾತಾಡಿರಿ ಸರ ನೀವು.
<laughs> ಖಂಡಿತ. ಹ್ಞೂ ಎಲ್ಲ ಒಳ್ಳೆಯದಾಗುತ್ತೆ, ಶುಭವಾಗಲಿ.
ಹ್ಞೂ Thanks ರೀ ಸರ್.
ನೋಡಿ, ಒಂದು ಹೆಣ್ಣು ತನ್ನ ತವರು ಮನೆಯನ್ನು ಬಿಟ್ಟು ಬಂದಾಗಲೂ ಕೂಡ ಸರ್ ತನ್ನ ತವರು ಮನೆ ಹಿಂಗಾಗ್ಬಿಟ್ಟಿದೆ. ಇದು ಹೆಂಗೆ ಅಂದರೆ, ಒಬ್ಬ ಮೇಷ್ಟ್ರು ಗೌರವಾನ್ವಿತವಾಗಿ ಬಹಳ ಹೆಸರು ಮಾಡಿದ್ದ ಒಬ್ಬ ಒಬ್ಬರು ಮೇಷ್ಟ್ರು ಟ್ರಾನ್ಸ್ಫರ್ ಆಗಿ ಇನ್ನೊಂದು ಊರಿಗೆ ಹೋದ ಮೇಲೂ ತಾನು ಈ ಹಿಂದೆ ವರ್ಕ್ ಮಾಡ್ತಿದ್ದ ಆ ಶಾಲೆಯ ಬಗ್ಗೆ ಯೋಚನೆ ಮಾಡ್ದಂಗಿದು.
ತನ್ನ ತವ್ರ ಮನೇದು ಹಿಂಗೆ ಆಯ್ತಲ್ಲ ಸರ್. ನೋಡಿ, ಹೆಣ್ಣು ಅದಕ್ಕೆ ಕರುಣಾಮಯಿ, ಕ್ಷಮೆಯ ಧರಿತ್ರಿ, ಆಕೆ ಅದ್ಭುತ. ಹ್ಞೂ ಒಳ್ಳೆಯದಾಗಲಿ, ನಿನ್ನ ಮಗ ಕೈ ತಪ್ಪಿ ಹೋಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ ತಾಯಿ. ಈಗ ಮುಂದಿನ ಕರೆಯನ್ನು ತಗೊಳ್ಳೋಣ.